ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ತಮ್ಮ ಅನುಮತಿಯನ್ನು ಪಡೆದು ಈ ಚುನಾವಣಾ ಸಂದರ್ಭದಲ್ಲಿ ಸಣ್ಣ ಸಣ್ಣ ಸಂಕ್ಷಿಪ್ತ ವಿಚಾರಗಳಿದಾವಲ್ಲ, ಅದನ್ನು ಸಂಕಲಿಸಿ ಒಂದು ವಿಡಿಯೋದಲ್ಲಿ ದಾಖಲಿಸುವಂಥ ಪ್ರಯತ್ನ ಮಾಡೋಣ ಅಂತ ಒಂದು ಪ್ರಯೋಗವನ್ನು ಈ ಸಂಚಿಕೆಯ ಮೂಲಕ ಮಾಡ್ತಾ ಇದ್ದೀನಿ. ದಯವಿಟ್ಟು ನನಗೆ ಇದಕ್ಕೆ ಅನುಮತಿಯನ್ನು ಕೊಡಬೇಕು. ಏಕೆಂದರೆ ಒಂದು ಸಣ್ಣ ವಿಷಯವನ್ನು ಇಟ್ಕೊಂಡು ಅದನ್ನು ವಿಸ್ತೃತವಾಗಿ ಸುಮಾರು 10 ನಿಮಿಷಗಳ ಕಾಲ ಹೇಳುವುದರಿಂದ ಸಮಯವೂ ವ್ಯರ್ಥವಾಗುತ್ತದೆ ಮತ್ತು ಬಹಳಷ್ಟು ವಿಷಯಗಳನ್ನು ನಾವು ಸಂಕಲಿಸಲಿಕ್ಕೂ ಸಾಧ್ಯ ಆಗುವುದಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಬೇರೆ ಬೇರೆ ವಿಷಯಗಳನ್ನು ಒಂದೇ ವಿಡಿಯೋದಲ್ಲಿ ಸಂಕಲಿಸುವಂಥ ಪ್ರಯತ್ನ. ಮೊದಲನೇದಾಗಿ, ಮಹಾರಾಷ್ಟ್ರದಲ್ಲಿ ಒಂದು ಅಚ್ಚರಿಯ ಬೆಳವಣಿಗೆ ಆಗಿದೆ. ಏನದು ಅಚ್ಚರಿಯ ಬೆಳವಣಿಗೆ? ಯಾವ ಉದ್ಧವ್ ಠಾಕ್ರೆಯ ದಾಯಾದಿ ಆಗಿದ್ದರೋ RajThackeray, MNS ಅನ್ನುವಂಥ ಪಕ್ಷ, ಆ MNS ಪಕ್ಷದ RajThackeray ಇದ್ದಕ್ಕಿದ್ದ ಹಾಗೆ ಡೆಲ್ಲಿಗೆ ತಮ್ಮ ಮಗ ಅಮಿತ್ ಠಾಕ್ರೆಯನ್ನು ಕರ್ಕೊಂಡ್ಬರ್ತಾರೆ. ನಿಮಗೆ ಗೊತ್ತು, ಪಾರಂಪರಿಕವಾಗಿ ಭಾರತೀಯ ಜನತಾ ಪಕ್ಷ ಹಾಗೂ ಶಿವಸೇನೆ ಮಿತ್ರ ಪಕ್ಷಗಳಾಗಿದ್ದಂಥದ್ದು ಮಹಾರಾಷ್ಟ್ರದಲ್ಲಿ. ಬಾಳಾ ಠಾಕ್ರೆ ಇರುವವರೆಗೂ ಇದು ಅತ್ಯಂತ ಸೂಕ್ತವಾಗಿ ನಡ್ಕೊಂಡು ಬರ್ತಾ ಇತ್ತು. ಯಾವುದೇ ರೀತಿಯಾದಂಥ ತಾಪತ್ರಯಗಳಿರಲಿಲ್ಲ ಮತ್ತು ಮೈತ್ರಿಯಲ್ಲಿ ಯಾವುದೇ ರೀತಿಯಾದಂಥ ಕಂದರಗಳಿರಲಿಲ್ಲ. ಯಾವಾಗ ಉದ್ಧವ್ ಠಾಕ್ರೆ ಮುಖ್ಯವಾಹಿನಿಗೆ ಬರ್ತಾರೋ ಅದಾದ ಮೇಲೆ ಉಂಟಾದಂಥ ಸಮಸ್ಯೆ ಏನು ಅಂತಂದರೆ, ಅಧಿಕಾರ ಯಾರಿಗೆ ಕೊಡಬೇಕು ಅನ್ನುವಂಥ ವಿಚಾರಕ್ಕಾಗಿ. ಹೀಗಾಗಿ ತಮ್ಮ ವಿಚಾರಧಾರೆಗೆ ವಿಮುಖರಾಗ್ತಾರೆ, ಹಿಂದುತ್ವದ ವಿರುದ್ಧವಾಗಿ ಕಾಂಗ್ರೆಸ್ ಜೊತೆ ಸೇರ್ಕೋತಾರೆ, ಸೇರಿಕೊಂಡು ಸರ್ಕಾರವನ್ನು ರಚಿಸ್ತಾರೆ. ಮುಂದೆ ಸರ್ಕಾರವೂ ಇರೋದಿಲ್ಲ, ಅವರ ಪಕ್ಷವೂ ಉಳಿಯೋದಿಲ್ಲ. ಅದನ್ನು ಮತ್ತೆ ಇಲ್ಲಿ ನಾನು ವಿಶೇಷವಾಗಿ ಹೇಳಬೇಕಾದಂಥ ಅಗತ್ಯತೆ ಇಲ್ಲ. ಆದರೆ ಇವರ ದಾಯಾದಿ ಆದಂಥ ಅತ್ಯಂತ ಸಮರ್ಥನಾದಂಥ RajThackeray ಭಾರತೀಯ ಜನತಾ ಪಕ್ಷದಿಂದ ದೂರದಲ್ಲೇ ಇರ್ತಾರೆ. 2014ರಲ್ಲಿ ನರೇಂದ್ರ ಮೋದಿ ಈ ದೇಶದ ಪ್ರಧಾನಿ ಅಭ್ಯರ್ಥಿ ಅಂದಾಗ ಮೊಟ್ಟ ಮೊದಲ ಬಾರಿಗೆ ಅದಕ್ಕೆ ಸಮರ್ಥನೆಯನ್ನು ವ್ಯಕ್ತಪಡಿಸಿದಂಥ ವ್ಯಕ್ತಿ ಇದೇ RajThackeray. ಹಾಗಂತ NDAನಲ್ಲಿ ಅವರ ಜೊತೆಗೆ ಸೇರ್ಕೊಳ್ಳೋದಿಲ್ಲ ಆ ಸಂದರ್ಭದಲ್ಲಿ. ಏಕೆಂದರೆ ಅವರ ದಾಯಾದಿ ಆದಂಥ ಉದ್ಧವ್ ಠಾಕ್ರೆ ಅವರ ಶಿವಸೇನೆ ಮಿತ್ರ ಪಕ್ಷ ಆಗಿರೋದ್ರಿಂದ ಅವರು ಹೊರಗಡೆನೇ ಇರ್ತಾರೆ. MNSಗೆ ಅದರದೇ ಆದಂಥ ಬೆಲೆ ಇದೆ ಮಹಾರಾಷ್ಟ್ರದಲ್ಲಿ, ರಾಜ್ ಠಾಕ್ರೆಯ ಪಕ್ಷ ಮಹಾರಾಷ್ಟ್ರ ನಿರ್ಮಾಣ ಸೇನಾ ಅಂಥೇಳಿ. ಆದರೆ ಯಾವಾಗ ಉದ್ಧವ್ ಠಾಕ್ರೆ ಪಕ್ಷದ ಮೈತ್ರಿಯಿಂದ ಹೊರಗೆ ಬರ್ತಾರೋ ಆವಾಗ ಇದ್ದಕ್ಕಿದ್ದ ಹಾಗೆ ನರೇಂದ್ರ ಮೋದಿಯವರ ಬಗ್ಗೆ ಇನ್ನಿಲ್ಲದ ಆದಂಥ ವಾತ್ಸಲ್ಯವನ್ನು ತೋರಿಸ್ತಾರೆ RajThackeray. ಹಾಗೆ ನೋಡಿದರೆ 2019ರಲ್ಲಿ ಅತಿ ಹೆಚ್ಚು ಟೀಕಾ ಪ್ರಹಾರ ಮಾಡಿದಂಥ ವ್ಯಕ್ತಿ ನರೇಂದ್ರ ಮೋದಿಗೆ ಇದೇ RajThackeray. ಬಾಲಾಕೋಟ್ ವಿಷಯ ತಕ್ಕ ಹಾಗೆ ತಗಾದೆ ತೆಗೆದಂಥ ಮನುಷ್ಯ ಕೂಡ ಇದೇ RajThackeray. RajThackeray ಅತ್ಯಂತ ವಿವಾದಾತ್ಮಕ ವ್ಯಕ್ತಿ ಮಹಾರಾಷ್ಟ್ರದಲ್ಲಿ. ಏಕೆಂದರೆ ಭಾರತೀಯ ಜನತಾ ಪಕ್ಷದ ತದ್ವಿರುದ್ಧವಾದಂಥ ವ್ಯತಿರಿಕ್ತವಾದಂಥ ಒಂದು ಹೋರಾಟ ಕೇಳಿದ್ರು ಅವರು. ಏನಂತ, ಮಹಾರಾಷ್ಟ್ರದಲ್ಲಿರುವಂಥ ಉತ್ತರ ಭಾರತೀಯರು ಏನಿದ್ದಾರೆ, ಉತ್ತರ ಪ್ರದೇಶ ಮತ್ತು ಬಿಹಾರದವ್ರನ್ನ ಇಲ್ಲಿಂದ ಓಡಿಸ್ಬೇಕು ಅನ್ನುವಂಥ ಒಂದು ಚಳವಳಿಯನ್ನು ಶುರು ಮಾಡಿದರು. ನಿಮಗೆ ಗೊತ್ತು, ಮಹಾರಾಷ್ಟ್ರದಲ್ಲಿ ಇರುವಂಥ ಬಹಳಷ್ಟು ಕಾರ್ಮಿಕ ವರ್ಗ ಏನಿದೆ, ಬಹಳ ದೊಡ್ಡ ಮಟ್ಟದ ಲಕ್ಷಾಂತರ ಜನ, ಟ್ಯಾಕ್ಸಿ ಡ್ರೈವರಿಂದ ಹಿಡಿದು ಬೇರೆ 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 ಉದ್ಯೋಗಗಳಲ್ಲಿ ಅಸಂಘಟಿತರಾದಂಥ ಕಾರ್ಮಿಕರು ಒಂದು ಉತ್ತರ ಪ್ರದೇಶದಿಂದ ಬಂದಿರ್ತಾರೆ, ಇಲ್ಲ ಬಿಹಾರದಿಂದ ಬಂದಿರ್ತಾರೆ.
ಇವರು ಭೋಜ್ಪುರಿಯನ್ನು ಮಾತಾಡ್ತಾ ಇರ್ತಾರೆ, ಉತ್ತರ ಪ್ರದೇಶದ ಭಾಷೆಗಳನ್ನ ಮಾತಾಡ್ತಾ ಇರ್ತಾರೆ, ಹಿಂದಿ ಭಾಷೆಗೆ ಹತ್ತಿರವಾದಂಥ ಭಾಷೆಗಳು. ಆದರೆ ಮಹಾರಾಷ್ಟ್ರದಲ್ಲಿ ಸಮ್ಮಿಳಿತರಾಗಿ ಬಿಟ್ಟಂಥವ್ರು. ಅವರ ವಿನಃ ಮಹಾರಾಷ್ಟ್ರವನ್ನು ನೀವು ಆಲೋಚನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದು ವಿಶೇಷವಾಗಿ ಮುಂಬೈ ನಗರವನ್ನು. ಮುಂಬೈ ನಗರದಲ್ಲಿ ಅತಿ ಹೆಚ್ಚು ಕೆಲಸದಲ್ಲಿರುವಂಥ ಕಾರ್ಮಿಕರು ಯಾರಾದರೂ ಇದ್ದರೆ ಅದು ಒಂದು ಉತ್ತರ ಭಾರತದವರಾಗಿ, ಉತ್ತರ ಪ್ರದೇಶದವರಾಗಿರ್ತಾರೆ, ಇಲ್ಲಿ ಬಿಹಾರದವರಾಗಿರ್ತಾರೆ. ಅವರನ್ನು ಇಲ್ಲಿಂದ ಓಡಿಸಬೇಕು ಅಂತ ಚಳವಳಿ ಮಾಡಿದ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷ ಇದಕ್ಕೆ ಅತಿ ದೊಡ್ಡದಾದಂಥ ಪ್ರಹಾರವನ್ನು ಮಾಡುತ್ತೆ, ವಾಗ್ದಾಳಿಯನ್ನು ಮಾಡುತ್ತೆ ಮತ್ತು RajThackeray ವಿರುದ್ಧವಾಗಿ ನಿಲ್ಲತ್ತೆ. ಈಗ RajThackeray ಮತ್ತೆ ಭಾರತೀಯ ಜನತಾ ಪಕ್ಷದ ತೆಕ್ಕೆಗೆ ಬಗ್ಗೆ ಬರಲಿಕ್ಕೆ ಹಾತೊರಿತಾ ಇದ್ದಾರೆ. ಸ್ವತಃ ತಮ್ಮ ಪುತ್ರ ಅಮಿತ್ ಠಾಕ್ರೆಯನ್ನು ಕರ್ಕೊಂಡ್ಬಂದು ಅಮಿತ್ ಶಾ ಅವರನ್ನು ಭೇಟಿ ಆಗ್ತಾರೆ. ದಿಲ್ಲಿಯ ತಾಜ್ ಹೋಟೆಲ್ನಲ್ಲಿ ತಂಗುತ್ತಾರೆ. ತಂಗಿ ಮಾರನೇ ದಿವಸ ಬೆಳಗ್ಗೆ ವಿನೋದ್ ತಾವಡೆ ಅವರನ್ನು ಭೇಟಿ ಆಗ್ತಾರೆ. ವಿನೋದ್ ತಾವಡೆ ಅವರ ಮೂಲಕ ಅಮಿತ್ ಶಾ ಅವರನ್ನು ಭೇಟಿ ಆಗ್ತಾರೆ. ಭೇಟಿಯಾಗಿ ನನಗೆ ಶಿರಡಿ ಕ್ಷೇತ್ರವನ್ನು ಮತ್ತು ಮುಂಬೈನ ಒಂದು ಕ್ಷೇತ್ರವನ್ನು ಬಿಟ್ಟುಕೊಡಿ ಅನ್ನುವಂಥ ಅಹವಾಲನ್ನು ಇಡ್ತಾರೆ. ಅಮಿತ್ ಶಾ ಅವರು ಅತ್ಯಂತ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಎಷ್ಟರ ಮಟ್ಟಿಗೆ ದಿಟ್ಟ ಅನ್ನುವುದನ್ನು ಕಾದು ನೋಡಬೇಕು. ಇದು ಸುದ್ದಿ ನಂಬರ್ 1. ಎರಡನೇದ್ದು, ಪಿಯೂಷ್ ಗೋಯಲ್ ಅವರು ಮುಂಬೈ ದಕ್ಷಿಣದಿಂದ ಈ ಬಾರಿ ಚುನಾವಣೆಯಲ್ಲಿ ಸ್ಪರ್ಧಿಸಲಿದ್ದಾರೆ ಅಂತ ಈಗಾಗಲೇ ದಟ್ಟವಾದಂಥ ವದಂತಿಗಳು ಎಲ್ಲ ಕಡೆ ಹರಡ್ತಾ ಇದ್ದಾವೆ. ಪಿಯೂಷ್ ಗೋಯಲ್ ಅವರು ಚುನಾವಣಾ ರಾಜಕಾರಣದಲ್ಲಿ ಮುಂಬೈನಿಂದ ಸ್ಪರ್ಧಿಸಲಿದ್ದಾರೆ. ಎರಡನೇದ್ದು, ಪಿಯೂಷ್ ಗೋಯಲ್ ಅವರು ಮುಂಬೈ ದಕ್ಷಿಣದಿಂದ ಈ ಬಾರಿ ಚುನಾವಣೆಯಲ್ಲಿ ಸ್ಪರ್ಧಿಸಲಿದ್ದಾರೆ ಅಂತ ಈಗಾಗಲೇ ದಟ್ಟವಾದಂಥ ವದಂತಿಗಳು ಎಲ್ಲ ಕಡೆ ಹರಡ್ತಾ ಇದ್ದಾವೆ. ಪಿಯೂಷ್ ಗೋಯಲ್ ಅವರು ಚುನಾವಣಾ ರಾಜಕಾರಣದಲ್ಲಿ ಮುಂಬೈನಿಂದ ಸ್ಪರ್ಧಿಸಲಿದ್ದಾರೆ. ಮೂರನೇದಾಗಿ ಜಾರ್ಖಂಡ್ನ ಯಾವ ಹೇಮಂತ್ ಸೊರೇನ್ ಈಗ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನ ಜೈಲಿನಲ್ಲಿದ್ದಾರೋ ಅಲ್ಲಿಯ ಮುಖ್ಯಮಂತ್ರಿಯಾಗಿರೋ ಚಂಪೈ ಸೊರೇನ್ ಅವರು. ಈಗ ಅವರ ಅತ್ತಿಗೆಯಾಗಿರುವಂಥ SitaSoren ಅವರು ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ. ಭಾರತೀಯ ಜನತಾ ಪಕ್ಷದ ಜೊತೆ ಯಾಕೆ ಸೇರ್ಪಡೆ ಆಗಿದ್ರಿ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ನಾನು ಜಾರ್ಖಂಡ್ ಮುಕ್ತಿ ಮೋರ್ಚಾದಲ್ಲಿ 3 ಬಾರಿ ಶಾಸಕಿಯಾಗಿ ಆಯ್ಕೆಯಾದಂಥ ವ್ಯಕ್ತಿ, ಚುನಾಯಿತರಾದಂಥ ವ್ಯಕ್ತಿ, ಈ ರಾಜ್ಯಕ್ಕೆ ಮುಖ್ಯಮಂತ್ರಿ ಆಗಬೇಕಾಗಿತ್ತು, ನನಗೆ ಮುಖ್ಯಮಂತ್ರಿ ಗದ್ದುಗೆಯನ್ನು ಬಿಟ್ಟು ಕೊಡಲಿಲ್ಲ, ಚಂಪೈ ಸೊರೇನ್ ಮಾಡಲಾಯಿತು. ಮತ್ತು ಹೇಮಂತ್ ಸೊರೇನ್ ಅವರ ಪತ್ನಿ ಕಲ್ಪನಾ ಮುರ್ಮು ಸೊರೇನ್ ಅಂತೇನಿದ್ದಾರೆ, ಅಂದರೆ ಇವರೆಲ್ಲ ಆದಿವಾಸಿ ಜನಾಂಗದವರು, ಹೀಗಾಗಿ ದ್ರೌಪದಿ ಮುರ್ಮು ಅವರ ಹೆಸರು ಇವರ ಹೆಸರಿಗೂ ತಳಕು ಹಾಕ್ಬೋದು ನೀವು. ಕಲ್ಪನಾ ಮುರ್ಮು ಸೊರೇನ್ ಅವರು ಇನ್ನಿಲ್ಲದ ಹಾಗೆ ಇಲ್ಲಿ ರಾಜ್ಯಭಾರದಲ್ಲಿ ಉಪಟಳವನ್ನು ಕೊಡ್ತಾ ಇದ್ದಾರೆ, ಅವರೇ ರಾಜ್ಯವನ್ನು ನೋಡ್ಕೋತಾ ಇದ್ದಾರೆ. ನಮ್ಮಂಥ ಸೀನಿಯರ್ಗಳಿಗೆ ಈಗ ಇಲ್ಲಿ ಅವಕಾಶ ಇಲ್ಲ, ಆದ್ದರಿಂದ ನಾನು ಪಕ್ಷವನ್ನು ತೊರೆದು ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ತೀನಿ. ಇವರ ತಂದೆ ಹೇಮಂತ್ ಸೊರೇನ್ ಅವರ ತಂದೆ ಶಿಬು ಸೊರೇನ್ ಅವರ ನಂತರ ಅಲ್ಲಿ ಭೀಮಾ ಸೊರೇನ್ ಅಲ್ಲಿಯ ಗದ್ದುಗೆಯನ್ನು ಹಿಡಬೇಕಾಯ್ತು. ಇದು ಪ್ರೈವೇಟ್ ಲಿಮಿಟೆಡ್ ಕಂಪ್ನಿಯವ್ರದ್ದು ಸ್ವಂತ ಅಂಗಡಿ ಜಾರ್ಖಂಡ್ ಮುಕ್ತಿ ಮೋರ್ಚಾ ಅನ್ನೋದು. ವಂಶ ಪಾರಂಪರ್ಯದ ರಾಜಕಾರಣಕ್ಕೆ ಪ್ರತೀಕವಾಗಿ ನಿಲ್ಲುವಂಥ ಪಕ್ಷ ಇದು. ಅವರು ಬ್ರೈನ್ ಹ್ಯಾಮರೇಜ್ ಆಗಿ 2009ರಲ್ಲಿ ತೀರ್ಕೊಂಡ್ಬಿಡ್ತಾರೆ ಅಪಘಾತ ಆದಮೇಲೆ. ಅದಾದಮೇಲೆ ವಿದೇಶದಲ್ಲಿದ್ದಂಥ ಹೇಮಂತ್ ಸೊರೇನ್ ಇಂಜಿನಿಯರಿಂಗ್ ಮಾಡ್ಕೊಂಡು ಬಂದವರು ಅವ್ರ ಗದ್ದುಗೆಯನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ. ಅವ್ರ ಪಿತ್ರಾರ್ಜಿತ ಆಸ್ತಿ ಅಂತ ತಿಳ್ಕೊಂಡಿದ್ದಾರೆ ರಾಜಕಾರಣ. ಅವ್ರು ಯಾವಾಗ ಜೈಲಿಗೆ ಹೋಗ್ತಾರೋ ಅವಾಗ ಚಂಪೈ ಸೊರೇನ್ ಮುಖ್ಯಮಂತ್ರಿ ಮಾಡಲಾಗತ್ತೆ. ಪತ್ನಿ ಕಲ್ಪನಾ ಸೊರೇನು ಇಡೀ ರಾಜ್ಯವನ್ನು ತನ್ನ ಹತೋಟಿಯಲ್ಲಿ, ನಿಯಂತ್ರಣದಲ್ಲಿ ಇಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾರೆ. ಇದರಿಂದ ನೊಂದಿರುವಂಥ SitaSoren ಈಗ ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ. ತನ್ಮೂಲಕ ಚುನಾವಣಾ ರಾಜಕೀಯಕ್ಕೆ ಭಾರತೀಯ ಜನತಾ ಪಕ್ಷದಿಂದ ಇಳಿಯಲಿದ್ದಾರೆ. ನಾಲ್ಕನೆಯ ಸುದ್ದಿ ಏನಪ್ಪ, ನರೇಂದ್ರ ಮೋದಿ ಅವರಿಗೆ ಡಿಪ್ಲೊಮ್ಯಾಟ್ಗಳಂದ್ರೆ ಭಾಳ ಇಷ್ಟ. ನಿಮ್ಗೆ ಗೊತ್ತು, ಡಾಕ್ಟರ್ ಜೈಶಂಕರ್ ಇದ್ದಾರೆ, ಹರ್ದೀಪ್ ಪುರಿ ಇದ್ದಾರೆ. ಈಗ ಮೂರನೇದವರು ಅಮೇರಿಕಾದಲ್ಲಿ ಭಾರತದ ರಾಯಭಾರಿಯಾಗಿದ್ದಂಥ ಸಂಧು ಅಂತ ಹೇಳಿದ ತರಣ್ ಸಿಂಗ್ ಸಂಧು ಅವರು ಭಾರತೀಯ ಜನತಾ ಪಕ್ಷವನ್ನು ಸೇರ್ಪಡೆಯಾಗಿದ್ದಾರೆ. ಜಗತ್ ಪ್ರಕಾಶ್ ನಡ್ಡಾ ಅವರನ್ನು ಭೇಟಿ ಆಗ್ತಾರೆ. ಭಾರತೀಯ ಜನತಾ ಪಕ್ಷಕ್ಕೆ ಯಾಕೆ ಸೇರಿದೆ ಅಂದರೆ, ಭಾರತೀಯ ಜನತಾ ಪಕ್ಷದ ರಾಷ್ಟ್ರೀಯತೆ ನನಗೆ ಭಾಳ ಇಷ್ಟವಾದದ್ದು ಮತ್ತು ಭಾರತ ಮತ್ತು ಅಮೇರಿಕಾ ಮಧ್ಯೆ ಸಂಬಂಧ ವೃದ್ಧಿಸಲಿಕ್ಕೆ ನರೇಂದ್ರ ಮೋದಿ ಕೈಗೊಂಡಂಥ ಎಲ್ಲ ಕೆಲಸಗಳೇನಿದ್ದಾವೆ ಅದರಿಂದ ನಾನು ಮಾರು ಹೋಗಿದ್ದೇನೆ. ಅದಕ್ಕಾಗಿ ನಾನು ಕೂಡ ನನ್ನ ಸಮರ್ಪಿಸಿಕೊಂಡಿದ್ದೇನೆ. ಇಷ್ಟು ದಿವಸ ಶ್ರೀಲಂಕಾದಲ್ಲಿಯೂ ಕೂಡ ನಾನು ರಾಯಭಾರಿಯಾಗಿ ಕೆಲಸ ಮಾಡಿದವನು. ಅಮೇರಿಕಾ ಮತ್ತು ಭಾರತದ ಬಾಂಧವ್ಯ ಬೆಳೆಯಲಿಕ್ಕೆ ಇಬ್ಬರು ವಿನ್ ವಿನ್ ಫಾರ್ಮುಲಾದಲ್ಲಿ ಹೋಗಲಿಕ್ಕೆ ಕಾರಣೀಭೂತರಾದವರಲ್ಲಿ ನಾನು ಕೂಡ ಒಬ್ಬ. ಹೀಗಾಗಿ ನಾನು ನರೇಂದ್ರ ಮೋದಿಯವರ ಸಾರಥ್ಯದಲ್ಲಿ, ಅವರ ನೇತೃತ್ವದಲ್ಲಿ ಭಾರತೀಯ ಜನತಾ ಪಕ್ಷವನ್ನು ಸೇರ್ತಾ ಇದ್ದೀನಿ ಅನ್ನುವಂಥ ಮಾತನ್ನು ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾರೆ. ತನ್ಮೂಲಕ ಇನ್ನೊಬ್ಬ ಡಿಪ್ಲೊಮ್ಯಾಟ್ ಭಾರತದ ರಾಜಕಾರಣಕ್ಕೆ ಭಾರತೀಯ ಜನತಾ ಪಕ್ಷದ ಮೂಲಕ ಸೇರ್ಪಡೆಯಾಗಲಿದ್ದಾರೆ. ಭಾರತೀಯ ಜನತಾ ಪಕ್ಷದ ವಿಶೇಷತೆ, ನರೇಂದ್ರ ಮೋದಿಯವರ ವಿಶೇಷತೆ ಇರೋದೇ ಅಲ್ಲಿ ಎಲ್ಲಿ ಒಳ್ಳೆಯದಿದೆ ಅನ್ನೋದು ಹೆಕ್ಕಿ ತಂದು ಭಾರತೀಯ ಜನತಾ ಪಕ್ಷದಲ್ಲಿ ಸೇರಿಸ್ಕೊಳ್ಳೋದು. ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಇರುವಂಥ ದಿಗ್ಗಜರನ್ನು, ಯಾರಿಗೆ ರಾಷ್ಟ್ರದ ಬಗ್ಗೆ ಇನ್ನಿಲ್ಲದ ಹಾಗೆ ಕಳಕಳಿ ಇದೆಯೋ, ಭಕ್ತಿ ಇದೆಯೋ, ಅಭಿಮಾನ ಇದೆಯೋ, ಯಾರಿಗೆ ಕೆಲಸ ಮಾಡಬೇಕು ಅನ್ನುವಂಥ ಹಪಹಪಿ ಇದೆಯೋ ಅಂಥವರನ್ನು ಸೇರ್ಪಡೆ ಮಾಡಿಕೊಂಡು ಪಕ್ಷವನ್ನು ಬೆಳೆಸುವಂಥ ಕೆಲಸ, ರಾಷ್ಟ್ರ ಮುನ್ನಡೆಸುವಂಥ ಕೆಲಸವನ್ನು ನರೇಂದ್ರ ಮೋದಿ ಮಾಡೋದು. ಅದಕ್ಕೆ ಸಾಕ್ಷಿಯಾಗಿ ತರಣ್ ಸಿಂಗ್ ಸಿಂಧು ನಮ್ಮ ಎದುರಿಗೆ ಕಣ್ಣಿಗೆ ಗೋಚರಿಸ್ತಾರೆ. ಇತ್ತೀಚೆಗೆ ತಾನೇ ಅವರು ರಿಟೈರ್ ಆದರು. ನಿವೃತ್ತರಾದ ತಕ್ಷಣ ಭಾರತೀಯ ಜನತಾ ಪಕ್ಷ ಸೇರಿದ್ದಾರೆ. ಮತ್ತೆ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ಈ ರೀತಿ ಸಣ್ಣ ಸಣ್ಣ ಸುದ್ದಿಗಳನ್ನ ಸೇರಿಸುವುದರಿಂದ ತಮಗೆ ಹೇಗೆ ಅನಿಸುತ್ತೆ ಇದ್ರ ಬಗ್ಗೆ ನಂಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಒಂದೇ ವಿಷಯವನ್ನು ವಿಸ್ತೃತವಾಗಿ ಹೇಳೋದು ಒಳ್ಳೆಯದಾ ಅಥವಾ ಬೇರೆ ಬೇರೆ? ಈ ಚುನಾವಣೆ ಸಂದರ್ಭ ಆಗಿರುವುದರಿಂದ ನನಗೆ ಸಹಸ್ರಾರು ಸುದ್ದಿಗಳು ಬಂದು ನನ್ನ ಮೇಜಿನ ಮೇಲೆ ಬಿದ್ದಿರ್ತವೆ. ಅದರಲ್ಲಿ ಹೆಕ್ಕಿ ಆದ್ಯತೆಯ ಮೇರೆಗೆ ನಾವು ವಿಡಿಯೋ ಮಾಡಬೇಕಾಗತ್ತೆ. ದಿನಕ್ಕೆ 3 ಅಥವಾ 4 ವಿಡಿಯೋಗಳನ್ನ ಮಾತ್ರ ನಾವು ಮಾಡ್ತಾ ಇರೋದ್ರಿಂದ ಎಷ್ಟೋ ವಿಷಯಗಳು ಬಿಟ್ಟು ಹೋಗ್ಬಿಡ್ತವೆ, ತಮಗೆ ತಲುಪಲಿಕ್ಕೆ ಸಾಧ್ಯ ಆಗೋದಿಲ್ಲ, ಬೇರೆ ಕಡೆಗಳ ಆದ್ಯತೆಯಲ್ಲಿ ಪ್ರಕಟಗೊಳ್ಳೋದಿಲ್ಲ, ಬಿತ್ತರಗೊಳ್ಳೋದಿಲ್ಲ. ನಮ್ಮ ವೀಕ್ಷಕರು, ನನ್ನ ಸಾಮಾಜಿಕ ಪರಿವಾರದ ಸದಸ್ಯರು ಇದರಿಂದ ವಂಚಿತರಾಗಬಾರದು ಅನ್ನುವಂಥ ಕಾರಣಕ್ಕೋಸ್ಕರ ಮಾಡಿದಂಥ ಸಂಕ್ಷಿಪ್ತವಾದಂಥ ವಿಡಿಯೋ ಹೇಗೆ ಅನಿಸುತ್ತೆ ದಯವಿಟ್ಟು ತಿಳಿಸಿ. ನಮಸ್ಕಾರ.